ಸಮಾಜ ವಿಜ್ಞಾನ ಶಿಕ್ಷಕರಾಗುವಂಥ ಕನಸನ್ನು ಹೊತ್ತಿರುವಂಥ ಅಭ್ಯರ್ಥಿಗಳಿಗೆ ಈ ತರಗತಿಯಾಗಿದೆ. ಸಮಾಜ ವಿಜ್ಞಾನದ ಅಡಿಯಲ್ಲೇ ಬರುವಂಥ ರಾಜ್ಯಶಾಸ್ತ್ರ ಅಥವಾ ಪೌರನೀತಿಯ ವಿಭಾಗದಲ್ಲಿ ಬರುವ ಭಾಗ 8 ಚುನಾವಣಾ ವ್ಯವಸ್ಥೆಯ ಕುರಿತು ಈಗಾಗಲೇ TETಯಲ್ಲಿ ಕೇಳಿರುವಂಥ 4 ಪ್ರಶ್ನೆಗಳನ್ನು ಮತ್ತು ಮುಂದೆ ಕೇಳಬಹುದಾದ 16 ಪ್ರಶ್ನೆಗಳು, ಅಂದರೆ ಒಟ್ಟು 20 ಪ್ರಶ್ನೆಗಳನ್ನು ಈ ಸಮಯದಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಇಲ್ಲಿ 122ನೇ ಪ್ರಶ್ನೆ ಅಂತೇಳಿ 2014ರಲ್ಲಿ ಕೇಳಿರುವಂಥ TETಯಲ್ಲಿ ಕೇಳಿರುವಂಥ ಪ್ರಶ್ನೆ, ಭಾರತೀಯ ಪತ್ರಿಕಾ ಪರಿಷತ್ ಸಂಸ್ಥೆಯ ಉದ್ದೇಶ ಏನು ಅಂತೇಳಿ. ಪತ್ರಿಕೆಗಳ ಪ್ರಸಾರ ಸಂಖ್ಯೆ ಹೆಚ್ಚಿಸುವುದಕ್ಕಾಗಿ, ನಿಯತಕಾಲಿಕೆಗಳ ಮುದ್ರಣಕ್ಕಾಗಿ, ಪತ್ರಿಕಾ ಸ್ವಾತಂತ್ರ್ಯದ ರಕ್ಷಣೆಗಾಗಿ, ನಿಯತಕಾಲಿಕೆಗಳ ಪ್ರಸಾರ ಸಂಖ್ಯೆಯನ್ನು ಹೆಚ್ಚಿಸುವುದಕ್ಕಾಗಿ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ಪತ್ರಿಕಾ ಸ್ವಾತಂತ್ರ್ಯದ ರಕ್ಷಣೆಗಾಗಿ ಭಾರತೀಯ ಪತ್ರಿಕಾ ಪರಿಷತ್ ಸ್ಥಾಪನೆ ಆಗಿದೆ. 124ನೇ ಪ್ರಶ್ನೆ 2019ರ TETಯಲ್ಲಿ ಕೇಳಿರುವಂಥದ್ದು, ಮುಖ್ಯ ಚುನಾವಣಾ ಆಯುಕ್ತರು ಅಂತೇಳಿ. ರಾಷ್ಟ್ರಪತಿಗಳಿಂದ ನೇಮಕಗೊಳ್ಳುತ್ತಾರೆ, ಸಂಸತ್ತಿನಿಂದ ಚುನಾಯಿತರಾಗುತ್ತಾರೆ, ಸಂಸದೀಯ ಮಂತ್ರಿಗಳಿಂದ ನೇಮಕಗೊಳ್ಳುತ್ತಾರೆ, ಪ್ರಧಾನಮಂತ್ರಿಯವರು ನಾಮನಿರ್ದೇಶನ ಮಾಡುತ್ತಾರೆ ಅಂತೇಳಿ. ಇದು ಸರಿಯಾದ ಉತ್ತರ ಏನಂತಂದ್ರೆ ರಾಷ್ಟ್ರಪತಿಗಳು ನೇಮಕಾತಿ ಮಾಡುತ್ತಾರೆ. ಇವರು ಮುಖ್ಯ ಚುನಾವಣಾ ಆಯುಕ್ತರು ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ಕೊಡ್ತಾರೆ ಅಂದ್ರೆ ರಾಷ್ಟ್ರಪತಿ ಅವರಿಗೆ ನೀಡುತ್ತಾರೆ ಅಂತೇಳಿ. 104ನೇ ಪ್ರಶ್ನೆ 2022ರ TETಯಲ್ಲಿ ಕೇಳಿರುವಂಥದ್ದು, ಭಾರತದಲ್ಲಿ ಮತದಾನದ ವಯಸ್ಸನ್ನು 21 ವರ್ಷಗಳಿಂದ 18 ವರ್ಷಗಳಿಗೆ ಇಳಿಸಿದ ಸಂವಿಧಾನ ತಿದ್ದುಪಡಿ ಯಾವುದಂತೇಳಿ. 24ನೇ ತಿದ್ದುಪಡಿ, 52ನೇ ತಿದ್ದುಪಡಿ, 61ನೇ ತಿದ್ದುಪಡಿ, 69ನೇ ತಿದ್ದುಪಡಿ ಅಂತೇಳಿ. ಇದು ಉತ್ತರ ಏನಂತಂದ್ರೆ 61ನೇ ತಿದ್ದುಪಡಿ 1988ರಲ್ಲಿ ಮಾಡಲಾಗಿದೆ. ಜಾರಿಗೆ ಬಂದದ್ದು 1989 ಮಾರ್ಚ್ 28ರಂದು. 107ನೇ ಪ್ರಶ್ನೆ, ಸರಿಯಾದ ಆಯ್ಕೆಯನ್ನು ಗುರುತಿಸಿ 2024ರ TETಯಲ್ಲಿ ಕೇಳಿರುವಂಥದ್ದು. 61ನೇ ತಿದ್ದುಪಡಿ 1988ರ ಮೂಲಕ ಮತದಾನದ ಕನಿಷ್ಠ ವಯಸ್ಸನ್ನು 21ರಿಂದ 18ಕ್ಕೆ ಇಳಿಸಲಾಗಿದೆ. ಎರಡನೇದು, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ರಾಜ್ಯ ಚುನಾವಣಾ ಆಯೋಗ ನಡೆಸುತ್ತದೆ. ಕರ್ನಾಟಕ ಮುನ್ಸಿಪಲ್ ಕಾಯ್ದೆ 1986ರಲ್ಲಿ ಜಾರಿಗೆ ಬಂದಿದೆ ಅಂತೇಳಿ. ಇದಕ್ಕೆ ಸರಿಯಾದ ಆಯ್ಕೆ ಯಾವುದು ಅಂತಂದ್ರೆ ಇವರು 1 ಎ ಮಾತ್ರ ಸರಿ, AB ಮಾತ್ರ ಸರಿ, AC ಮಾತ್ರ ಸರಿ, ABC ಸರಿ ಅನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಎ ಮತ್ತು ಬಿ, ಎರಡನೇ ಆಪ್ಷನ್ಸ್ ಇದೆಯಲ್ಲ ಅದು ಸರಿ. ಮೂರನೇದು ಯಾಕೆ ತಪ್ಪ ಅಂತಂದ್ರೆ ಇಲ್ಲಿ ಕರ್ನಾಟಕ ಮುನ್ಸಿಪಲ್ ಕಾಯ್ದೆ ಜಾರಿಗೆ ಬಂದಿದ್ದು 1986ರಲ್ಲ, 1976ರಲ್ಲಿ. ಮುಂದೆ ಬರುವಾದಂಥ ಪ್ರಶ್ನೆಗಳಂತೇಳಿ 16 ಪ್ರಶ್ನೆಗಳನ್ನ ಇಲ್ಲಿ ತಯಾರು ಮಾಡಿದ್ದೀನಿ. ಒಂದನೇ ಪ್ರಶ್ನೆ, ಭಾರತದ ಚುನಾವಣಾ ಆಯೋಗದ ಬಗ್ಗೆ ಸಂವಿಧಾನದ ಯಾವ ಭಾಗದಲ್ಲಿ ತಿಳಿಸಲಾಗಿದೆ ಅಂತೇಳಿ. ಭಾಗ 3, ಭಾಗ 15, ಭಾಗ 7, ಭಾಗ 18. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ 15ನೇ ಭಾಗದಲ್ಲಿ ಆರ್ಟಿಕಲ್ 324ರಿಂದ 329ರವರೆಗೂ ಚುನಾವಣಾ ವ್ಯವಸ್ಥೆ ಬಗ್ಗೆ ತಿಳಿಸುತ್ತದೆ. ಮೂರನೇ ಭಾಗ 6 ಮೂಲಭೂತ ಹಕ್ಕುಗಳ ಬಗ್ಗೆ ತಿಳಿಸುತ್ತದೆ. 18ನೇ ಭಾಗ 3 ರೀತಿಯ ತುರ್ತು ಪರಿಸ್ಥಿತಿ ಬಗ್ಗೆ ತಿಳಿಸುತ್ತದೆ. 7ನೇ ಭಾಗ ಏನಂತಂದ್ರೆ 7ನೇ ಭಾಗವನ್ನ 7ನೇ ತಿದ್ದುಪಡಿ ಮಾಡಿ ಡಿಲೀಟ್ ಮಾಡಲಾಗಿದೆ. ಎರಡನೇ ಪ್ರಶ್ನೆ, ಭಾರತದ ಚುನಾವಣಾ ಆಯೋಗವು ಯಾವ ದಿನಾಂಕದಂದು ಸ್ಥಾಪಿತವಾಯಿತು ಅಂತೇಳಿ. ಜನವರಿ 26 1950, ಜನವರಿ 25 1950, ಆಗಸ್ಟ್ 15 1947, ಜನವರಿ 28 1950 ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ಜನವರಿ 25 1950ರಂದು ಭಾರತದ ಚುನಾವಣಾ ಆಯೋಗ ಜಾರಿಗೆ ಬಂದಿದೆ. ಸಂವಿಧಾನ ಜಾರಿಗೆ ಬಂದದ್ದು ನಿಮ್ಗೆ ಗೊತ್ತಿದೆ, ಜನವರಿ 26 1950. ಸರ್ವೋಚ್ಚ ನ್ಯಾಯಾಲಯ ಸ್ಥಾಪನೆಯಾದ ದಿನ ಜನವರಿ 28 1950. ರಾಷ್ಟ್ರೀಯ ಮತದಾರರ ದಿನ ಅಂತೇಳಿ ಜನವರಿ 25 2011ರಿಂದ ನಾವು ಆಚರಿಸ್ತಾ ಬಂದಿದ್ದೀವಿ, ನ್ಯಾಷನಲ್ ವೋಟರ್ಸ್ ಡೇ. ಮೂರನೇ ಪ್ರಶ್ನೆ, ಚುನಾವಣಾ ಆಯುಕ್ತರ ಅಧಿಕಾರಾವಧಿ ಎಷ್ಟಂತೇಳಿ. 5 ವರ್ಷಗಳು ಅಥವಾ 65 ವಯಸ್ಸಿನವರೆಗೆ, 6 ವರ್ಷಗಳು ಅಥವಾ 65 ವಯಸ್ಸಿನವರೆಗೆ, 7 ವರ್ಷಗಳು ಅಥವಾ 65 ವಯಸ್ಸಿನವರೆಗೆ, 6 ವರ್ಷಗಳು 65 ವರ್ಷಗಳವರೆಗೆ ಅಂತ ಡಿ ಆಪ್ಷನ್. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ 6 ವರ್ಷಗಳು ಅಥವಾ 65 ವಯಸ್ಸಿನವರೆಗೆ ಅಂತೇಳಿ. ಅಂದ್ರೆ ಯಾವುದು ಮೊದಲು ಬರುತ್ತೋ ಅದನ್ನ ಗಮನಕ್ಕೆ ತಗೊಂಡು ಅವರ ನಿವೃತ್ತಿ ವಯಸ್ಸನ್ನ ನಿಗದಿಯನ್ನ ಮಾಡ್ತಾರೆ. ನಾಲ್ಕನೇ ಪ್ರಶ್ನೆ, ಮತದಾನದ ವಯಸ್ಸನ್ನ 21 ವರ್ಷದಿಂದ 18 ವರ್ಷಕ್ಕೆ ಇಳಿಸಿದ ಸಂವಿಧಾನ ತಿದ್ದುಪಡಿ ಕಾಯ್ದೆ ಯಾವುದಂತ? 42ನೇ ತಿದ್ದುಪಡಿ, 61ನೇ ತಿದ್ದುಪಡಿ, 73ನೇ ತಿದ್ದುಪಡಿ, 86ನೇ ತಿದ್ದುಪಡಿ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ 61ನೇ ತಿದ್ದುಪಡಿ. 42ನೇ ತಿದ್ದುಪಡಿ ಏನಂತಂದ್ರೆ ಸಮಾಜವಾದ, ಜಾತ್ಯತೀತ, ಸಮಗ್ರತೆ ಅನ್ನುವಂಥ ಪದಗಳನ್ನು ಸೇರಿಸಿದಂಥ ತಿದ್ದುಪಡಿ. 73ನೇ ತಿದ್ದುಪಡಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನಾತ್ಮಕ ಮಾನ್ಯತೆ ನೀಡಿದ್ದು 9ನೇ ಭಾಗದಲ್ಲಿದೆ. 86ನೇ ತಿದ್ದುಪಡಿ ಶಿಕ್ಷಣ ಮಗುವಿನ ಮೂಲಭೂತ ಹಕ್ಕು 21A ಅನ್ನ ಸೇರಿಸಿದೆ ಅಂತೇಳಿ. ಐದನೇ ಪ್ರಶ್ನೆ, ಪಂಚಾಯತ್ ರಾಜ್ ಸಂಸ್ಥೆಗಳು ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನ ಯಾರು ನಡೆಸುತ್ತಾರೆ? ಎ ಭಾರತದ ಚುನಾವಣಾ ಆಯೋಗ, ಬಿ ಕೇಂದ್ರ ಸರ್ಕಾರ, ಸಿ ರಾಜ್ಯ ಚುನಾವಣಾ ಆಯೋಗ, ಡಿ ರಾಜ್ಯಪಾಲರು ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ರಾಜ್ಯ ಚುನಾವಣಾ ಆಯೋಗ. ಭಾರತದ ಚುನಾವಣಾ ಆಯೋಗ ಆರ್ಟಿಕಲ್ 324ರಿಂದ 329ರವರೆಗೆ. ರಾಜ್ಯ ಚುನಾವಣಾ ಆಯೋಗ 243K ಮತ್ತು 243ZA ಪ್ರಕಾರ ರಾಜ್ಯ ಚುನಾವಣಾ ಆಯೋಗವನ್ನು ರಚನೆ ಮಾಡ್ತೀವಿ ನಾವು. ಆರನೇ ಪ್ರಶ್ನೆ, ಪ್ರಸ್ತುತ ಭಾರತದಲ್ಲಿ ಎಷ್ಟು ರಾಷ್ಟ್ರೀಯ ಪಕ್ಷಗಳಿವೆ? ಪ್ರಸ್ತುತ ಅಂದ್ರೆ 2025ರಂತೆ 3, 6, 25, 58 ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ 6. ಆ 6 ರಾಷ್ಟ್ರೀಯ ಪಕ್ಷಗಳು ಯಾವಂತಂದ್ರೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ, ಭಾರತೀಯ ಕಮ್ಯುನಿಸ್ಟ್ ಪಕ್ಷ, ಭಾರತೀಯ ಜನತಾ ಪಕ್ಷ, ಬಹುಜನ ಸಮಾಜ ಪಕ್ಷ, ನ್ಯಾಷನಲ್ ಪೀಪಲ್ಸ್ ಪಾರ್ಟಿ, ಆಮ್ ಆದ್ಮಿ ಪಕ್ಷ ಅಂತೇಳಿ 6 ಪ್ರಸ್ತುತ ಇರುವಂಥದ್ದು. ಸಂವಿಧಾನದ 106ನೇ ತಿದ್ದುಪಡಿ ಕಾಯ್ದೆ ನಾರಿ ಶಕ್ತಿ ವಂದನಾ ಅಧಿನಿಯಮ ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಶಿಕ್ಷಣದ ಹಕ್ಕು, ಮತದಾನ ವಯಸ್ಸು ಇಳಿಕೆ, ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅಂತಂದ್ರೆ ಇದು ಸರಿಯಾದ ಉತ್ತರ ಏನಂತಂದ್ರೆ ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕೊಡೋದ್ರ ಬಗ್ಗೆ ಹೇಳ್ತೈತೆ. ಶಿಕ್ಷಣದ ಹಕ್ಕು 86ನೇ ತಿದ್ದುಪಡಿ, ಮತದಾನ ವಯಸ್ಸು ಇಳಿಕೆ 61ರ ತಿದ್ದುಪಡಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ 73 ಮತ್ತು 74ನೇ ತಿದ್ದುಪಡಿ.
ಎಂಟನೇ ಪ್ರಶ್ನೆ, ಬಹಿರಂಗ ಚುನಾವಣೆ ಪ್ರಚಾರ ಕಾರ್ಯವು ಯಾವಾಗ ಮುಕ್ತಾಯವಾಗುತ್ತದೆ? ಮತದಾನಕ್ಕೆ 24 ಗಂಟೆಗಳ ಮೊದಲು, ಮತದಾನ ಮುಕ್ತಾಯವಾಗುವ 48 ಗಂಟೆಗಳ ಮುಂಚೆ, ಸಿ ಮತದಾನದ ಆರಂಭದ ನಂತರ, ಮತ ಎಣಿಕೆ ದಿನ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ಬಿ ಮತದಾನ ಮುಕ್ತಾಯವಾಗುವ 48 ಗಂಟೆಗಳ ಮುಂಚೆ ಅಂತೇಳಿ. VVPAT ವಿಸ್ತೃತ ರೂಪವೇನು ಅಂತ? Voter verification paper audit trail, voter value paper account tally, village voters process audit test, valid vote permanent access test ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ A voter verification paper audit trail ಅಂತೇಳಿ. ಈ ರೀತಿ VVPAT ಅನ್ನುವಂಥದ್ದು ಇರುತ್ತೆ. ನೆಕ್ಸ್ಟ್ ಪ್ರಶ್ನೆ ಇರುವಂಥದ್ದು, ಪ್ರಶ್ನೆ ಅಲ್ಲ ಇದು ಅಬ್ರಿವೇಷನ್ ಇದೆ. ಯಾವ್ಯಾವ ಅಬ್ರಿವೇಷನ್ ನಮ್ಗೆ ಗೊತ್ತಿರ್ಬೇಕಂತಂದ್ರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ INC ಅಂತಂದ್ರೆ BJP ಗೊತ್ತಿದೆ, ಭಾರತೀಯ ಜನತಾ ಪಾರ್ಟಿ. CPIM ಅಂತಂದ್ರೆ Communist Party of India Marxist, BSP ಅಂದ್ರೆ ಬಹುಜನ ಸಮಾಜ ಪಾರ್ಟಿ, AAP ಅಂದ್ರೆ ಆಮ್ ಆದ್ಮಿ ಪಾರ್ಟಿ, AIADMK ಅಂತಂದ್ರೆ ಆಲ್ ಇಂಡಿಯಾ ಅನ್ನ ದ್ರಾವಿಡ್ ಮುನ್ನೇತ್ರ ಕಜಗಂ ಅಂತೇಳಿ, DMK ಅಂದ್ರೆ ದ್ರಾವಿಡ್ ಮುನ್ನೇತ್ರ ಕಜಗಂ ಅಂತೇಳಿ, BRS ಅಂದ್ರೆ ಭಾರತ ರಾಷ್ಟ್ರ ಸಮಿತಿ ಅಂತೇಳಿ, YSRCP ಅಂತಂದ್ರೆ ಯುವಜನ ಶ್ರಮಿಕ್ ರೈತ ಕಾಂಗ್ರೆಸ್ ಪಾರ್ಟಿ ಅಂತೇಳಿ, ನೋಟಾ ಅಂದ್ರೆ none of the above, EVM ಅಂತಂದ್ರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್, ಎಪಿಕ್ ಅಂತಂದ್ರೆ electors photo identity card, MCC ಅಂತಂದ್ರೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಅಂತೇಳಿ. ಇಷ್ಟು ಅಬ್ರಿವೇಷನ್ ಗೊತ್ತಿರಲೇಬೇಕು ನಿಮಗೆ. 10ನೇ ಪ್ರಶ್ನೆ, ಪ್ರಾದೇಶಿಕ ರಾಜಕೀಯ ಪಕ್ಷಗಳಿಗೆ ಮಾನ್ಯತೆ ನೀಡುವರು ಯಾರಂತ? ರಾಜ್ಯ ಸರ್ಕಾರ, ಪ್ರಧಾನಮಂತ್ರಿ, ಭಾರತದ ಚುನಾವಣಾ ಆಯೋಗ, ರಾಜ್ಯಪಾಲರಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ಭಾರತದ ಚುನಾವಣಾ ಆಯೋಗ. 11ನೇ ಪ್ರಶ್ನೆ, ಭಾರತದಲ್ಲಿ ಪತ್ರಿಕಾ ಮಾಧ್ಯಮವು ಕಡ್ಡಾಯವಾಗಿ ಯಾವ ಕಚೇರಿಯಲ್ಲಿ ನೋಂದಾಯಿಸಿಕೊಂಡಿರಬೇಕು ಅಂತೇಳಿ. ಭಾರತದ ಚುನಾವಣಾ ಆಯೋಗ, ಭಾರತೀಯ ಪತ್ರಿಕಾ ಪರಿಷತ್ತು, ಭಾರತೀಯ ದಿನಪತ್ರಿಕಾ ನೋಂದಣಿ ಕಚೇರಿ, ಕೇಂದ್ರ ಸರ್ಕಾರ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ಭಾರತೀಯ ದಿನಪತ್ರಿಕಾ ನೋಂದಣಿ ಕಚೇರಿ ಅಂತಿದೆ. ಅಲ್ಲಿ ಪತ್ರಿಕಾ ಮಾಧ್ಯಮವು ಕಡ್ಡಾಯವಾಗಿ ರಿಜಿಸ್ಟ್ರೇಷನ್ ಅನ್ನ ಮಾಡಿಕೊಳ್ಳಬೇಕು. ಪತ್ರಿಕಾ ಸ್ವಾತಂತ್ರ್ಯ ರಕ್ಷಣೆಗಾಗಿರುವಂಥದ್ದು ಯಾವುದಂತಂದ್ರೆ ಭಾರತೀಯ ಪತ್ರಿಕಾ ಪರಿಷತ್, ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತೇಳಿ. 12ನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗವು ಯಾವಾಗ ಅಸ್ತಿತ್ವಕ್ಕೆ ಬಂದಿತು ಅಂತೇಳಿ. ಜನವರಿ 25 1950, ಮೇ 26 1993, ಡಿಸೆಂಬರ್ 6 1992, ಮೇ 26 2011 ಅಂತೇಳಿ. ಸರಿಯಾದ ಉತ್ತರ ಯಾವುದಂತಂದ್ರೆ ಮೇ 26 1993ರಂದು ಕರ್ನಾಟಕದ ರಾಜ್ಯ ಚುನಾವಣಾ ಆಯೋಗ ಸ್ಥಾಪನೆ ಆಗಿದೆ ಅಂತೇಳಿ. ಹೊಂದಿಸಿ ಬರೀರಿ ಅಂತೇಳಿ. ಭಾರತದ ಚುನಾವಣಾ ಆಯೋಗದ ರಚನೆ ಅಂತಿದೆ. ಇದಕ್ಕೆ A2 ಅಂತ ಹೇಳ್ಬೋದು. ಅನುಚ್ಛೇದ 324ರ ಪ್ರಕಾರ. ರಾಷ್ಟ್ರೀಯ ಮತದಾರರ ದಿನ B1S, ಮತದಾರ ವಯಸ್ಸಿನ ಇಳಿಕೆ ಅಂದ್ರೆ 61ನೇ ತಿದ್ದುಪಡಿ, ಮಹಿಳೆಯರಿಗೆ ಮೀಸಲಾತಿ ಅಂದ್ರೆ ನಾರಿ ಶಕ್ತಿ ವಂದನಾ ಅಧಿನಿಯಮ ಅಂತೇಳಿ. ಇಲ್ಲಿ ಸರಿಯಾದ ಉತ್ತರ ಯಾವುದಂತಂದ್ರೆ A2 B1 C4 D3 ಅಂತೇಳಿ. 14ನೇ ಪ್ರಶ್ನೆ, ಭಾರತದ ಚುನಾವಣಾ ಆಯೋಗದ ತಪ್ಪಾದ ವಾಕ್ಯವನ್ನು ಗುರುತಿಸಿ. ಚುನಾವಣಾ ಆಯೋಗವು ರಾಷ್ಟ್ರಾಧ್ಯಕ್ಷರು, ಉಪರಾಷ್ಟ್ರಾಧ್ಯಕ್ಷರು, ರಾಜ್ಯಸಭೆ, ಲೋಕಸಭೆ, ವಿಧಾನ ಪರಿಷತ್ ಮತ್ತು ವಿಧಾನಸಭೆಗಳ ಚುನಾವಣೆಯನ್ನು ನಡೆಸುತ್ತದೆ. ಇದು ಸರಿಯಾದ ವಾಕ್ಯ. ಭಾರತದ ಚುನಾವಣಾ ಆಯೋಗವು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಸಹ ನಡೆಸುತ್ತದೆ. ಇದು ತಪ್ಪಾದ ವಾಕ್ಯ. ಯಾಕಂದ್ರೆ ರಾಜ್ಯ ಚುನಾವಣಾ ಆಯೋಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ನಡೆಸುತ್ತದೆ. ಹಾಗಾಗಿ ಅದೇ ಉತ್ತರ. ಸಿ, ಚುನಾವಣಾ ಆಯುಕ್ತರಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾದರೆ ಬಹುಮತದ ಮೂಲಕ ನಿರ್ಣಯ ಕೈಗೊಳ್ಳುತ್ತಾರೆ. ಎಸ್, ಸರಿ. ಡಿ, ಚುನಾವಣಾ ಆಯೋಗವು ರಾಷ್ಟ್ರಾಧ್ಯಕ್ಷರ ಅನುಮತಿಯನ್ನು ಪಡೆದು ರಾಜ್ಯ ಸರ್ಕಾರ ಸಿಬ್ಬಂದಿಯನ್ನ ತನ್ನ ಚುನಾವಣಾ ಸಿಬ್ಬಂದಿಯಾಗಿ ನೇಮಕ ಮಾಡಿಕೊಳ್ಳುತ್ತಾರೆ. ಇದು ಕೂಡ ಸರಿ. ಹಾಗಾಗಿ ಉತ್ತರ ಯಾವುದಂದ್ರೆ ಆನ್ಸರ್ ಬಿ, ಭಾರತದ ಚುನಾವಣಾ ಆಯೋಗವು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸಹ ನಡೆಸುತ್ತದೆ ಅನ್ನುವಂಥದ್ದು ತಪ್ಪಾದ ವಾಕ್ಯ. ಸರಿಯಾದ ವಾಕ್ಯವನ್ನು ಗುರುತಿಸಿ. ಚುನಾವಣಾ ಆಯುಕ್ತರ ಅಧಿಕಾರಾವಧಿ 5 ವರ್ಷ. ಎಸ್, ಇದು ತಪ್ಪಾದ ವಾಕ್ಯ, ಸರಿಯಲ್ಲ, 6 ವರ್ಷ ಆಗಬೇಕಿತ್ತು. ಬಿ, ಭಾರತದ ಚುನಾವಣಾ ಆಯೋಗವು ಸಂವಿಧಾನದ 324ರಿಂದ 329ವರೆಗಿನ ವಿಧಿಗಳಲ್ಲಿ ಸ್ಥಾಪಿತವಾಗಿದೆ. ಎಸ್, ಇದು ಸರಿ, ಇದೇ ಉತ್ತರ. ಮೂರನೇದು ಸಿ ನೋಡೋದಾದರೆ ರಾಷ್ಟ್ರಾಧ್ಯಕ್ಷರು ಚುನಾವಣಾ ಆಯುಕ್ತರನ್ನು ಯಾವಾಗ ಬೇಕಾದರೂ ಪದಚ್ಯುತಿಗೊಳಿಸಬಹುದು. ಇದು ತಪ್ಪಾದ ವಾಕ್ಯ. ಯಾಕಂತಾರೆ ಯಾವಾಗ ಬೇಕಾದರೂ ಪದಚ್ಯುತಿಗೊಳಿಸೋದಕ್ಕೆ ಬರಲ್ಲ. ಸಂಸತ್ತಿನ ಬಹುಮತದ ಮುಖಾಂತರ ಶಿಫಾರಸು ಮಾಡಿದ ನಂತರ ರಾಷ್ಟ್ರಪತಿಯವರು ಅವರನ್ನು ಪದಚ್ಯುತಿಗೊಳಿಸಬಹುದು. ಹಾಗಾಗಿ ಈ ವಾಕ್ಯ ತಪ್ಪಾಗಿದೆ. ಡಿ, ಚುನಾವಣಾ ಆಯೋಗವು ಪ್ರಾರಂಭದಲ್ಲಿ 3 ಆಯುಕ್ತರನ್ನು ಒಳಗೊಂಡಿತ್ತು ಅನ್ನುವುದು ಕೂಡ ತಪ್ಪು. ಪ್ರಾರಂಭದಲ್ಲಿ ಒಬ್ಬರಿದ್ದರು, ಪ್ರಸ್ತುತ 3 ಜನ ಆಯುಕ್ತರು ಇರೋದನ್ನ ನಾವು ನೋಡಬಹುದು. ಎಸ್, ಉತ್ತರ ಏನಂತಂದ್ರೆ ಬಿ. ಭಾರತದ ಕೊನೆಯ ಪ್ರಶ್ನೆ, ಭಾರತದ ಚುನಾವಣಾ ಆಯೋಗ ನಡೆಸದ ಚುನಾವಣೆಯನ್ನು ಗುರುತಿಸಿ. ನಡೆಸದ ಅಂತ ಹೇಳಿದ್ದಾರೆ. ಲೋಕಸಭೆ, ರಾಜ್ಯಸಭೆ ಚುನಾವಣೆಗಳು, ಬಿ ರಾಜ್ಯ ವಿಧಾನಸಭೆ, ವಿಧಾನ ಪರಿಷತ್ ಚುನಾವಣೆಗಳು, ಸಿ ರಾಷ್ಟ್ರಪತಿ ಉಪರಾಷ್ಟ್ರಪತಿಗಳ ಚುನಾವಣೆ, ಡಿ ಗ್ರಾಮ ಪಂಚಾಯಿತಿ ಮತ್ತು ಮಹಾನಗರ ಪಾಲಿಕೆಯ ಚುನಾವಣೆ. ಇದಕ್ಕೆ ಉತ್ತರ ಯಾವುದಂತಂದ್ರೆ ಗ್ರಾಮ ಪಂಚಾಯಿತಿ, ಮಹಾನಗರ ಪಾಲಿಕೆ ಚುನಾವಣೆಯನ್ನ ಭಾರತದ ಚುನಾವಣಾ ಆಯೋಗ ನಡೆಸಲ್ಲ. ಇದರ ಬದಲಾಗಿ ರಾಜ್ಯ ಚುನಾವಣಾ ಆಯೋಗ ಆ ಚುನಾವಣೆ ನಡೆಸುತ್ತ. ಹಾಗಾಗಿ ಈ ಭಾರತದ ಚುನಾವಣಾ ಆಯೋಗ ನಡೆಸದ ಚುನಾವಣೆ ಅಂತಂದ್ರೆ ಡಿ ಉತ್ತರ. ಇಲ್ಲಿವರೆಗೂ ನಾವು ಭಾರತದ ಚುನಾವಣಾ ವ್ಯವಸ್ಥೆ ಬಗ್ಗೆ ಕುರಿತು ತಿಳ್ಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಸ್ಥಳೀಯ ಸಂಸ್ಥೆಗಳು, ಸ್ಥಳೀಯ ಸರ್ಕಾರದ ಬಗ್ಗೆ ಮತ್ತು TET ಸಂಬಂಧಪಟ್ಟಂತೆ ಅಥವಾ GPSTR ನೇಮಕಾತಿಗೆ ಸಂಬಂಧಪಟ್ಟಂತೆ ಕಡ್ಡಾಯವಾಗಿ ಯಾವ ವಿಧಿಗಳನ್ನು ತಿಳ್ಕೊಳ್ಳೇಬೇಕನ್ನುವಂಥದ್ದನ್ನ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ತರಗತಿಯನ್ನ ಮುಗಿಸ್ತಾ ಇದ್ದೇನೆ.